Audio Jungle.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭ ಮುಂಜಾನೆ ನಮಸ್ಕಾರವನ್ನು ತಿಳಿಸುತ್ತಾ, ಈ ಪತ್ರಕ ಪತ್ರಗೋಷ್ಠಿಯ ಮುಖ್ಯ ಉದ್ದೇಶವೇನೆಂದರೆ ತಮ್ಮೆಲ್ಲರಿಗೂ ತಿಳಿದಂಥ ವಿಷಯ ವಿಷಯವಾಗಿದೆ. ಇತ್ತೀಚೆಗೆ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳ ಟಿವಿ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ನಡೀತಾ ಇದೆ, ತಮ್ಮೆಲ್ಲರಿಗೂ ಗೊತ್ತಂತಹ ವಿಷಯವಾಗಿದೆ. ಈ ಪತ್ರಿಕಾಗೋಷ್ಠಿ ಕರೆದ ಮುಖ್ಯ ಉದ್ದೇಶ, ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆದರೂ ಸಹ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಈ ನಾಡು ಕಂಡಿಲ್ಲ.
ಕೈ ಅಲ್ಗಲ್ಲ ಸರ್. ಮೈ ಕೆಳಗಡೆ ಬರಬೇಕಲ್ಲ. ಆಯ್ತಾಯ್ತು.
ಇದು ದಲಿತರಿಗೆ ಆಗಿರುವಂತಹ ಅನ್ಯಾಯ. ಕಾರಣ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ದಲಿತ ಸಮುದಾಯನೇ ವೋಟ್ ಬ್ಯಾಂಕ್ ಆಗಿರೋದು. ನಾವು ರಾಜ್ಯದಲ್ಲಿ ಒಂದು ಕೋಟಿಯಿಂದ ಹಿಡಿದು ಎರಡೂವರೆ ಮೂರು ಕೋಟಿ ತನಕ ನಾವು ದಲಿತರು, ಹಿಂದುಳಿದವರು ಮತ್ತು ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡೋದೇನೆಂದ್ರೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ತಾವು ಎರಡೂವರೆ ವರ್ಷ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದೀರಿ. ಈ ಒಂದು ಬಾರಿ ಎರಡೂವರೆ ವರ್ಷ ನಮ್ಮ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ನಾವು ಅವರನ್ನ ಒತ್ತಾಯಿಸ್ತೇವೆ. ಯಾಕೆ?